ನಮ್ಮ ಹೋಟೆಲಲ್ಲಿ ಇವತ್ತು ಸ್ಪೆಷಲ್ ಚಿತ್ರಾನ್ನ.
ಚಿತ್ರಾನ್ನ ಚಿತ್ರಾನ್ನ ಚಿತ್ರ.
ನಮಸ್ಕಾರ ಸ್ನೇಹಿತರೆ, ಮಂಗಳವಾರದ ದಿನಚರಿಗೆ ನಿಮ್ಗೆ ಸ್ವಾಗತ ಸುಸ್ವಾಗತ. ನಾವು ಮಾಡ್ತಾ ಇದೀವಿ ಇವತ್ತು ಚಿತ್ರಾನ್ನ. ನೋಡುವ ಸ್ನೇಹಿತರೆ, ಮಂಗಳವಾರದ ಸ್ಪೆಷಲ್ ಚಿತ್ರಾನ್ನ ಮಾಡ್ತಾ ಇದ್ದೇವೆ. ನೋಡ್ಬೋದು, ಚಿತ್ರಾನ್ನ ಯಾರಿಗ ಇಷ್ಟ ಇಲ್ಲ ಹೇಳಿ? ಇಷ್ಟ ಇಲ್ಲ ಅಂದ್ರೆ ಇದ್ರೆ ಒಂದ್ ಸ್ವಲ್ಪ ಕಮೆಂಟ್ ಹಾಕಿ ನೋಡೋಣ ಯಾರಿದ್ದಾರೆ ಅಂತ. ನೋಡೋಣ ಸ್ನೇಹಿತರೆ, ಚಿತ್ರಾನ್ನ ಎಲ್ಲ ರೆಡಿ ಮಾಡ್ಕೊಂಡೆ, ಹೋಟೆಲ್ ಹೊರಗಡೆ ಕೂಡ ನೋಡ್ಕೊಂಡೆ. ಅನಂತರ ಮೊಟ್ಟೆ ದೋಸೆ ಆಟೋಗಳು ಬರೋ ಶುರು ಆದ. ಮೊಟ್ಟೆ ದೋಸೆಗಳನ್ನು ಹಾಕೊಂಡು, ಖಾಲಿ ದೋಸೆ ಆಟೋಗಳು ಇದ್ದವೆಲ್ಲ ಹಾಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ದೋಸೆ ಆಟೋಗಳು ಒಂದ್ಮೇ ಒಂದ್ಮೇ ಬರ್ತಾ ಇದ್ದೋ. ಅಚ್ಚುಕಟ್ಟಾಗಿ ಐಟಮ್ ಎಲ್ಲ ರೆಡಿ ಮಾಡ್ಕೊಂಡಿದೆ. ನೋಡ್ಬೋದು, ದೋಸೆ ಹಿಟ್ಟು ಕೂಡ ಮತ್ತೆ ಆಲೂಗಡ್ಡೆ ಪಲ್ಯ ಕೂಡ ಐಟಮ್ ಎಲ್ಲ ರೆಡಿ ಮಾಡಿ ಮಡಿಕೊಂಡಿದ್ದೇವೆ. ಈ ಕಡೆ ಬಂದ್ರೆ ಚಿತ್ರಾನ್ನ ಕೂಡ, ಆ ಇಡ್ಲಿ ಪಕ್ಕದಲ್ಲಿ ಇಡ್ಲಿನೂ ಕೂಡ ನೋಡ್ಬೋದು ಸ್ನೇಹಿತರೆ. ಹಾಗೆ ಚಿತ್ರಾನ್ನ ಕೂಡ ಸ್ವಲ್ಪ ಸ್ವಲ್ಪ ಖಾಲಿ ಆಗ್ತಿದೆ. ಕಸ್ಟಮರ್ ಕೂಡ ಒಂದ್ ರೇಂಜ್ ಇದ್ರು ಬೆಳಗ್ಗೆನೆ. ಯಾಕೆ ನೋಡ್ಬೋದು, ಇವತ್ತು ಬೆಳ್ ಬೆಳಗ್ಗೆ ಸ್ವಲ್ಪ ಕಸ್ಟಮರ್ ಜೋರಾಗಿದ್ರು. ಅದರಿಂದ ಸ್ವಲ್ಪ ಬಿಸಿಯಾಗಿ ದೋಸೆನ ಹಾಕೊಂಡು ರೆಡಿನ ಮಾಡ್ಕೊಳ್ತಾ ಇದೀನಿ ಸ್ನೇಹಿತರೆ. ದೋಸೆ ಕೂಡ ಎಷ್ಟು ಚೆನ್ನಾಗಿ ಬರ್ತಿದೆ ಅನ್ನೋದು ಕೂಡ ಗಮನಿಸಬಹುದು. ಫೈನಲ್ ಆಗಿ ಸ್ವಲ್ಪ ಹೊತ್ತು ಕಳೆದ ಇಟ್ಕೊಂಡು ಇವತ್ತು ಇಡ್ಲಿ ಬೇಗನೆ ಖಾಲಿ ಆಗೈತೆ. ಸುಮಾರು ಜನ ನಮ್ಮ ಅಂಗಡಿದು ಕಮೆಂಟ್ ಹಾಕದೆ ಅದು ಇಡ್ಲಿ ವಿಡಿಯೋ ತೋರ್ಸಲ್ವಲ್ಲ ಯಾಕೆ ಅಂತ. ಯಾಕಂದ್ರೆ ಇಡ್ಲಿ ನಾವು ಜಾಸ್ತಿ ಮಾಡಲ್ಲ, ಅದಕ್ಕೆ ತೋರ್ಸಲ್ಲ. ನೋಡಲ್ಲ ಸ್ನೇಹಿತರೆ, ಫೈನಲ್ ಆಗಿ ಸುಮಾರು ಅರ್ಧ ಐಟಮ್ ಎಲ್ಲ ಖಾಲಿ ಆಗೈತೆ. ಆ ನಂತರ ಜನ ತುಂಬಿತ್ತು ನೋಡ್ಬೋದು, ಹೋಟ್ಲು ತುಂಬಾ ಎಲ್ಲ ಜನ ಬರ್ತಾ ಇದ್ರು. ಪಾರ್ಸಲ್ ಕೂಡ ಪಾರ್ಸಲ್ ಅವರು, ಸೀಟ್ ಅವರು ಸೀಟ್ ಅವರು. ಫೈನಲ್ ಆಗಿ ಇನ್ನೇನು ಸ್ವಲ್ಪ ಹೊತ್ತು ಸಮಯ ಕಳೆದ ಇಟ್ಕೊಂಡು ನಾಷ್ಟ ಕೂಡ ಖಾಲಿ ಆಗಿತ್ತು. ಚಿತ್ರಾನ್ನ ಮಾಡಿದಂತ ಚಿತ್ರಾನ್ನ ಭರ್ಜರಿ ಖಾಲಿ ಆಗಿದೆ.
ಫೈನಲ್ ಆಗಿ ನಾಷ್ಟ ಚಿತ್ರಾನ್ನ ಖಾಲಿ ಆಗಿದೆ, ದೋಸೆ ಖಾಲಿ ಆಗಿದೆ, ಪಲ್ಯ ಖಾಲಿ ಆಗಿದೆ, ದೋಸೆ ಖಾಲಿ ಮೇಲೆ ದೋಸೆ ಖಾಲಿ ಆಗಿದೆ, ಇಡ್ಲಿ ಕೂಡ ಖಾಲಿ ಆಗಿದೆ. ಸ್ನೇಹಿತ ಕೂಡ ಟೀ ಕುಡಿದು ನಾಷ್ಟ ಮಾಡಿ ಟೀ ಕುಡಿತಾ ಇದ್ದಾನೆ. ನಮ್ಮ ಕರಿಯಣ್ಣ ಕೂಡ ಟೀ ಕುಡಿತಾ ಇದ್ದಾನೆ.
ಫೈನಲ್ ಆಗಿ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಇನ್ನೇನು ಸ್ವಲ್ಪ ದೊಡ್ಡಿಗೆ ಹೋಗೋಣ ಅನ್ಕೊಂಡು ಹೋಗ್ತೇವೆ ಸ್ನೇಹಿತರೆ. ಯಾಕೆ ಅಂತಂದ್ರೆ ನಿನ್ನೆ ಒಂದ್ ಒಳ್ಳೆ ಬಂಪರ್ ಆಫರ್ ನ ಹೇಳಿದ್ರು, ಇವತ್ತು ಕಸ್ಟಮರ್ಗೆ ಕೊಟ್ಟಿದಾರ ಕೊಟ್ಟಿಲ್ವಾ ಅನ್ನೋದು ಚೆಕ್ ಮಾಡ್ಬೇಕಲ್ವ ಸ್ನೇಹಿತರೆ. ಅದಕ್ಕೋಸ್ಕರ ನೋಡ್ಬೋದು, ಕಸ್ಟಮರ್ ಎಲ್ಲ ತುಂಬಾ ಚೆನ್ನಾಗಿ ಬಂದಿದ್ರು. ಯಾಕಂದ್ರೆ ಬೈ ಒನ್ ಗೆಟ್ ಫ್ರೀ ನ ಕೊಟ್ಟಿದ್ರು, ಹೇಳ್ದಂತೆ ಕೂಡ ಬಿರಿಯಾನಿನ ಕೊಟ್ಟಿದ್ದಾರೆ. ಮತ್ತೆ ನಾಳೆನು ಇರೋದಿಲ್ಲ, ಇವತ್ತೇ ಲಾಸ್ಟ್ ಆಫರ್. ನಮ್ಮ ಸ್ನೇಹಿತರಿಗೆ ಆಲ್ the best ಹೇಳ್ತಾ ಇವತ್ತಿನ ನಮ್ಮ ದಿನಚರಿನ ಮುಗಿಸೋಣ ಸ್ನೇಹಿತರೆ. ನೋಡ್ಬೋದು, ನಮ್ಮ ಕೆಎಂ ದೊಡ್ಡಿ ಅಂದ್ರೆ ಕಾಲೇಜು ಫೇಮಸ್ ಇರೋದ್ರಿಂದ ಕಾಲೇಜ್ ಹುಡುಗರಿಂದ ತುಂಬಿತ್ತು. ನೋಡ್ಬೋದು ಸ್ನೇಹಿತರೆ, ಫೈನಲ್ ಆಗಿ ಒಮ್ಮೆ ಮಾಡಿದಂತ ಬಿರಿಯಾನಿ ಖಾಲಿಯಾಗಿ ಎ ಟೈಮ್ ಆಗಿ ಬಿರಿಯಾನಿನ ತೆಗ್ದ ನಮ್ಮ ಸ್ನೇಹಿತ ಅವ್ನ್ ಗುಣದಲ್ಲಿ ಅಂತ ಈ ವಿಡಿಯೋನ ಮುಗಿಸ್ತಾ ಇದೀನಿ. ಮತ್ತೆ ಸಿಗೋಣ.
ಅಷ್ಟೇ.